ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಟೀಚರ್ಸ್ ಡೇ ಸೆಲೆಬ್ರೇಷನ್ನ ಸ್ಕೂಲಲ್ಲಿ ಮಾಡ್ತಾ ಇರ್ತಾರೆ. ಎಲ್ಲ ಮಕ್ಕಳು ಸಹ ತುಂಬ ಖುಷಿಯಿಂದ ಕೇಕ್ ಕಟ್ ಮಾಡ್ತಿರ್ತಾರೆ. ಹಾಗೆ ಟೀಚರ್ಸ್ ಕಟ್ ಮಾಡೋದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಹ್ಯಾಪಿ ಟೀಚರ್ಸ್ ಡೇ ಅಂತ ಎಲ್ಲ ಕೂಗ್ತಿರ್ಬೇಕಾದ್ರೆ, thanks ಮಕ್ಕಳ, ಟೀಚರ್ಸ್ ಡೇನ ಯಾಕೆ ಮಾಡ್ತಾರೆ ಅಂತ ಗೊತ್ತಾ ಅಂತ ಸರ್ಗಳು ಕೇಳ್ತಿರ್ಬೇಕಾದ್ರೆ ಈ ಕಡೆ ಭುವಿ ಹೇಳ್ತಿರ್ತಾಳೆ, ಡಾಕ್ಟರ್ ರಾಧಾಕೃಷ್ಣನ್ ಅವರ ನೆನಪಿಗೋಸ್ಕರ ಮಾಡ್ತೀವಿ ಸರ್ ಅಂತಂದಾಗ ವೆರಿ ಗುಡ್ ಅಂತಾರೆ. ಹಾಗೆ ಮುಂದೆ ಟೀಚರ್ಸ್ ಡೇ ಸೆಲೆಬ್ರೇಟ್ ಹೇಗೆ ಮಾಡಿದ್ದು, ಯಾಕೆ ಮಾಡ್ತಾರೆ, ಏನಕ್ಕೆ ಮಾಡ್ತಾರೆ, ಪ್ರತಿಯೊಂದನ್ನು ಸಹ ಸ್ಟೋರಿನ ಹೇಳ್ಕೊಂಡು ಹೋದಾಗ ಮಕ್ಕಳು ತುಂಬ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಈ ಕಡೆ ಗುಂಡ ಮತ್ತು ಭುವಿ ಇಬ್ಬರು ಸಹ ಟೀಚರ್ಸ್ ಡೇಗೆ ವಿಶ್ ಮಾಡಿ ರೆಡ್ ರೋಸ್ನ ಕೊಡ್ತಾ ಇರ್ತಾರೆ. ಎಲ್ಲ ಟೀಚರ್ಸು ಸಹ ಖುಷಿಯಿಂದ ಅವ್ರ ಹತ್ರ ರೋಸ್ನ ಇಸ್ಕೊಂಡು thanks ಹೇಳಿ ಹೋಗ್ತಿರ್ತಾರೆ. ಇನ್ನೊಂದು ಕಡೆ ಗೌರಿ ಮಾತ್ರ ಆಫೀಸಲ್ಲಿ ಕೂತ್ಕೊಂಡು ತುಂಬ ಕಣ್ಣೀರು ಹಾಕ್ತಾ ಇರ್ತಾಳೆ. ಟೈಮ್ ಅನ್ನೋದು ಎಂಥ ವಿಚಿತ್ರ ಅಲ್ವಾ? ಒಂದು ಟೈಮಲ್ಲಿ ನಾನೇ ಪ್ರಪಂಚ, ನಾನೇ ಸರ್ವಸ್ವ ಅಂತ ಶಂಕರ ನನ್ನ ಹಿಂದೆ ತಿರುಗ್ತಾ ಇದ್ದ. ಇವಾಗ ನೋಡಿದರೆ ನನ್ನ ಮುಂದೆ ಕಣ್ಮುಂದೆ ಬಾಯಿ ಬಂದಾಗೆಲ್ಲ ಬೈದು ನನಗೆ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರಬೇಡ ಅಂತ ಇನ್ನೊಂದು ಹುಡುಗಿನ ಮದುವೆ ಆಗಕ್ಕೆ ಹೋಗ್ತಿದ್ದಾನೆ. ಪ್ರೀತಿ ಅಂದರೆ ಇಷ್ಟೇನಾ? ಪ್ರೀತಿ ಅಂದರೆ ಒಬ್ರಿಗೋಸ್ಕರ ಒಬ್ಬರು ಮಿಡಿಯೋದು ಅಂತ ಅಂದ್ಕೊಂಡಿದ್ದೆ, ತಾನೇ ಸರ್ವಸ್ವ ಅಂತ ಅಂದ್ಕೊಂಡು ಜೀವನ ಪೂರ್ತಿ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ. ಆದರೆ ಇವಾಗ ನೋಡಿದರೆ ಎಲ್ಲ ವಿಚಿತ್ರ ಆಗಿದೆ ನನ್ನ ಲೈಫಲ್ಲಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಪ್ರೀತಿ ಅಂದರೆ ಇಷ್ಟೇನಾ? ಒಬ್ಬ ವ್ಯಕ್ತಿ ದೂರ ಆದ ತಕ್ಷಣ ಆ ಜಾಗಕ್ಕೆ ಬೇರೆಯವ್ರನ್ನ ತಂದು ಅವ್ರ ವ್ಯಕ್ತಿತ್ವನ ಅರ್ಥ ಮಾಡ್ಕೊಳ್ಳದೆ ಅವ್ರ ಜಾಗಕ್ಕೆ ಬೇರೆನ ತಂದು ಕೂರಿಸ್ತಿದ್ದಾನಲ್ಲ, ಇದು ಇಷ್ಟೇನಾ ಪ್ರೀತಿ ಅಂದರೆ? ಈ ಬೆಲೆ ಇಷ್ಟೇನಾ ಅಂತ ಕಣ್ಣೀರು ಹಾಕ್ತಿರ್ತಾಳೆ. ಸಂಬಂಧಗಳಿಗೆ ಬೆಲೆನೇ ಇಲ್ವಾ, ಸಂಬಂಧಗಳ ತೂಕ ಇಷ್ಟೇನಾ ಅಂತ ಯೋಚನೆ ಮಾಡಿಬಿಟ್ಟು ಮತ್ತೆ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ಮನುಷ್ಯರು ಮಾಡೋ ತಪ್ಪಿಗೆ ಪ್ರೀತಿನ ಯಾಕೆ ನಾವು ಏನೇನೋ ಅನ್ಬೇಕು? ನಾನು ಒಪ್ಕೋತೀನಿ, ಯಾಕೆ ಅಂತಂದರೆ ನಾನು ಅವನನ್ನು ದೂರ ಮಾಡಿದ್ದೀನಿ, ಅವನಿಂದ ದೂರ ಇದ್ದೀನಿ, ಅದಕ್ಕೋಸ್ಕರ ಅವನು ಈ ರೀತಿ ಮಾಡ್ತಾಯಿದ್ದಾನೆ. ಆದರೆ ಒಬ್ಬ ವ್ಯಕ್ತಿನ ಮನಸಾರೆ ಪ್ರೀತಿಸಿ ಅವ್ರ ಜಾಗಕ್ಕೆ ಬೇರೆಯವ್ರನ್ನ ತರೋದಂದರೆ ಏನು? ಹಾಗಾದರೆ ಅಷ್ಟು ಬೇಡವಾಗ್ಬಿಟ್ನಾ ನಾನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ನಾನು ಎಲ್ಲರ ಥರ ಅಲ್ಲ ಇವನು ಅಂತ ಅಂದ್ಕೊಂಡೆ, ಆದರೆ ಇವನು ಎಲ್ಲರ ಥರ ಆಗಿಬಿಟ್ಟ ಅಂತ ಯೋಚನೆ ಮಾಡಿಕೊಂಡು ಏನು ಮಾಡೋಕ್ಕಾಗ್ದಲೇ ಕಣ್ಣೀರು ಹಾಕ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಭುವಿ ನೋಡೋಕ್ಕೆ ಅಂತ ಬಂದಿರ್ತಾನೆ. ಹಾಗೆ ಗುಂಡನ ಮನೆಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಾಗ ಬಾಸ್ ಅಂತ ಓಡೋಡಿ ಗುಂಡ ಬಂದಾಗ ಎಲ್ಲೋ ಭುವಿ ಅಂತಂದಾಗ ಪೊಲೀಸ್ ಅಂಕಲ್ ಬಂದು ಕರ್ಕೊಂಡ್ರು ಹೋದ್ರು ಅಂತ ಹೇಳ್ತಿರ್ಬೇಕಾದ್ರೆ ಸ್ವಲ್ಪ ಬೇಜಾರಾಗಿ ಸರಿ ಆಯಿತು ಪರವಾಗಿಲ್ಲ ಬಾ ಮನೆಗೆ ಹೋಗೋಣ ಅಂತ ಅನ್ಬೇಕಾದ್ರೆ ಒಂದು ನಿಮಿಷ ಬಾಸು, ಈ ರೋಸ್ ನಿನಗೆ ಅಂತ ಕೊಡ್ತಾ ಇರ್ತಾನೆ. ನನಗೆ ಯಾಕ್ಲಾ ಅಂತ ಕೇಳ್ತಿರ್ಬೇಕಾದ್ರೆ ಇಲ್ಲ ಬಾಸು, ಇದು ನಿನಗೆ ಕೊಡಬೇಕು ಅಂತ ಹೇಳ್ತಾ ಇರ್ತಾನೆ. ಬೇಡ ಕಣ್ಲ, ಟೀಚರ್ಸ್ಗೆ ಕೊಡು ಅಂದಾಗ ಎಲ್ಲ ಟೀಚರ್ಸ್ಗೂ ಕೊಟ್ಟಾಯಿತು ಅಂತ ಹೇಳ್ಬೇಕಾದ್ರೆ ನಿಮ್ಮ ಅವ್ವನಿಗೆ ಕೊಡು ಅಂದಾಗ ಅವ್ವ ಹೇಳ್ತಾಯಿದ್ರು, ಯಾವತ್ತಿದ್ದರು ನೀನೇ ನಮ್ಮ ಬಾಸು, ಬಾಸೇ ಮೊದಲ ದೇವರು ಅಂತ ಹೇಳ್ತಾಯಿದ್ರು, ನೀನಿಲ್ಲ ಅಂತಂದಿದ್ರೆ ನಾವು ಇರ್ತಾ ಇರಲಿಲ್ವಂತೆ, ಹೌದಾ ಬಾಸು ಅಂತ ಅನ್ಬೇಕಾದ್ರೆ ಶಂಕರನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ನೋಡು ಬಾಸು, ನನಗೆ ಗುರುವಿನ ಬೆಲೆ ಏನು ಅಂತ ನನಗೆ ಇವತ್ತು ಟೀಚರ್ಸು ಸ್ಕೂಲಲ್ಲಿ ಹೇಳ್ಕೊಟ್ರು, ಆವಾಗ ನನ್ನ ಕಣ್ಮುಂದೆ ಬಂದಿದ್ದು ನೀನೇ, ಯಾವತ್ತಿದ್ರೂ ನೀನೇ ನನಗೆ ಮೊದಲನೇ ಗುರು ಆಗಿರ್ತೀಯ, ಹ್ಯಾಪಿ ಟೀಚರ್ಸ್ ಡೇ ಬಾಸ್ ಅಂತ ಹೇಳ್ತಿರ್ಬೇಕಾದ್ರೆ ಇನ್ನೇನು ಶಂಕರನ ಕಣ್ಣಲ್ಲಿ ನೀರೇ ಬರ್ತಾ ಇರುತ್ತೆ. ಆವಾಗ ಹಾಗೆ ಬೇಜಾರು ಮಾಡಿಕೊಂಡು ಖುಷಿಯಿಂದ ಅವನ ಮುಖನ ನೋಡ್ತಿರ್ಬೇಕಾದ್ರೆ ನೀನು ಕೊಡ್ಸಿರೋ ಹೂವನ್ನೇ ನಾನು ನಿನಗೆ ಕೊಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ boss, happy teachers day once again ಅಂತ ಹೇಳಿ ವಿಶ್ ಮಾಡಿ ಹಗ್ ಮಾಡ್ಕೊಂಡಾಗ ಶಂಕರನಿಗಂತೂ ತುಂಬ ಅಂದರೆ ತುಂಬ ಹ್ಯಾಪಿ ಆಗ್ತಾ ಇರುತ್ತೆ.
ಹಾಗೆ ಈ ಕಡೆ ಗೌರಿ ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಅವನನ್ನು ಮನಸಾರೆ ಪ್ರೀತಿ ಮಾಡಿದ್ದೆ, ಅವನಿಗೆ ಮನಸ್ಸು ಕೊಟ್ಟಿದ್ದೆ, ಇವಾಗಲೂ ಸಹ ಯಾವ ಥರ ಇದೆ ನನ್ನ ಪ್ರೀತಿ ಅಂತ ಅಂದರೆ ಅವನ ನೆನಪಲ್ಲೇ ಇವಾಗಲೂ ಜೀವನ ಮಾಡ್ತಾಯಿದ್ದೀನಿ. ಅಲ್ಲ, ನಾನೇನಾದರೂ ಬೇಕು ಅಂತ ಏನಾದರೂ ತಪ್ಪು ಮಾಡಿದ್ನಾ? ಅವ್ನು ಮಾಡಿದ್ದು ಸರಿನಾ? ಹಾಗಾದರೆ ಹೆಂಡ್ತಿ ಗರ್ಭಿಣಿ ಆಗಿದ್ದಾಳೆ, ಅವನ ಮಗು ಪ್ರಪಂಚಕ್ಕೆ ಕಾಲಿಡ್ತಿದ್ದೆ, ಅವಳನ್ನ ನಾವು ಜೋಪಾನಾಗಿ ಮಾಡಬೇಕು ಅಂತ ಅವನಿಗೆ ಗೊತ್ತಾಗಲಿಲ್ವಾ? ಅವ್ರ ಅಮ್ಮ ಮಾಡಿದ ತಪ್ಪಿಗೆ ಅವನು ಜೈಲಿಗೆ ಹೋದ್ನಲ್ಲ, ಹಾಗಾದರೆ ನಾನು ಅವ್ನು ಬರೋವರೆಗೂ ಕಾಯ್ಕೊಂಡು ಕೂತ್ಕೋಬೇಕಿತ್ತ? ಆ ತಪ್ಪು ಮಾಡಿದ್ದಕ್ಕೆ ಇಷ್ಟೆಲ್ಲ ನನಗೆ ಶಿಕ್ಷೆ ಕೊಡ್ತಾ ಇದ್ದಾನೆ ಅಂತ ಕಣ್ಣೀರು ಹಾಕ್ತಿರ್ತಾಳೆ. ಹಾಗೆ ಮತ್ತೆ ಎದ್ದು ನಿಂತ್ಕೊಂಡು ಒಂದು ಕ್ಷಣ ಯೋಚನೆ ಮಾಡ್ತಿರ್ತಾಳೆ, ಅಲ್ಲ ನನಗೇನಾಗಿದೆ ಗೌರಿ, ನೀನು ಈ ರೀತಿ ಆಡಬೇಡ ಆಯಿತಾ, ನಾನು ಮೊದಲಿನ ಗೌರಿ ಅಲ್ಲ, ಇವಾಗ DC Gauri, ಅವನ ಬಗ್ಗೆ ಬಿಟ್ಟಾಕಬೇಕು. ಏಕೆಂತ ಅಂದರೆ ಅವನು ಯಾವಾಗಲೂ ನನಗೆ ಡಿಸ್ಟರ್ಬ್ ಮಾಡ್ತಾಯಿದ್ದ, ನನ್ನ ಮಗಳನ್ನ ತಲೆ ಕೆಡಿಸ್ತಾ ಇದ್ದ. ಅಟ್ಲೀಸ್ಟ್ ಈಗ ಮದುವೆ ತಾನೇ ಆಗ್ತಿರೋದು, ಆಗಲಿ ಬಿಡಿ, ಮದುವೆ ಆದಮೇಲೆ ಅವನಾದರೂ ನನ್ನ ಕಡೆ ಡಿಸ್ಟರ್ಬ್ ಮಾಡಲ್ಲ, ನಾವು ಇನ್ಮೇಲಾದರೂ ಚೆನ್ನಾಗಿರಬೇಕು. ನಾನು ಬಿಟ್ಟು ಬಂದಿದ್ದೀನಿ ಅಂತ ಅಂದಮೇಲೆ ಅವನು ಮದುವೆ ಆದ್ರೇನು ಏನಾದ್ರೇನು, ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬಾರ್ದು. ಡೈರೆಕ್ಟಾಗಿ ಅಲ್ದಿದ್ರು ಇಂಡೈರೆಕ್ಟಾಗಿ ಅವನು ನನಗೆ ತುಂಬ ಸಹಾಯ ಮಾಡಿದ್ದಾನೆ, ಅವನಿಂದಲೇ ನಾನು ಇವತ್ತು DC ಆಗಿರೋದು, ಅವನ ಪಾಡಿಗೆ ಅವನು ಇರಲಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಒಲೆಯಲ್ಲಿ ಅಡುಗೆ ಮಾಡೋಕ್ಕೆ ಮಾಡ್ತಾ ಇರ್ತಾಳೆ. ಎಷ್ಟು ಮಾಡಿದರೂ ಸಹ ಒಲೆ ಕಚ್ಕೊಳ್ಳಲ್ಲ, ತುಂಬ ಉರುಪ್ತಾ ಇರ್ತಾಳೆ, ಆದರೂ ಸಹ ಕಚ್ಕೊಳ್ಳಲ್ಲ. ರುದ್ರ ರುದ್ರ ಬಾರ್ಲ ಅಂತ ಕೂಗ್ತಾ ಇರ್ತಾಳೆ. ಏನವೋ ಹೇಳವೋ ಅಂತ ಅನ್ಬೇಕಾದ್ರೆ, ಏನಿಲ್ಲ ಇದು ಈ ಒಲೆ ಹಚ್ಕೋತಾ ಇಲ್ಲ, ಸ್ಟವ್ ತಗೋಬೋಗ್ಲ ಅಂತ ಅಂದಾಗ, ಅಲ್ಲ ಕಣವ, ಸ್ಟವ್ ತಗೊಬಂದರೆ ಗ್ಯಾಸ್ ಬೇಕು ತಾನೇ, ಆ ಗ್ಯಾಸ್ ತಗೊಬರೋಕ್ಕೆ 108 ಡಾಕ್ಯುಮೆಂಟ್ನ ಕೇಳ್ತಾರೆ, ಇವಾಗ ಅದನ್ನೆಲ್ಲ ನಾವು ತಂದು ಕೊಡೋಕ್ಕಾಗಲ್ಲ ಕಣವ, ಇದರಲ್ಲೇ ಮಾಡು ಅನ್ಬೇಕಾದ್ರೆ, ಅಲ್ಲ ಕಣ್ಲ ಇದರಲ್ಲಿ ಹೆಂಗ್ಲ ಮಾಡೋಕ್ಕಾಗುತ್ತೆ, ಸ್ವಲ್ಪ ಸಹಾಯ ಮಾಡ್ಲ ಒಲೆ ಹಚ್ಚೋಕ್ಕೆ ಅಂತ ಅನ್ಬೇಕಾದ್ರೆ, ಏ ಹೋಗವ್ವ ನನ್ನ ಕೈಲಾಗಲ್ಲ ಅಂತ ಹೇಳ್ತಾ ಇರ್ತಾನೆ. ಅಟ್ಲೀಸ್ಟು ಬೇರೆ ಸೌದೆನಾದರೂ ತಂದ್ಕೊಡ್ಲ ಅನ್ಬೇಕಾದ್ರೆ, ಸುಮ್ಮನೆ ಇರವ, ನನಗೆ ಶಾನೆ ಹೊಟ್ಟೆ ಹಸ್ತಿದೆ, ಅಪ್ಪ ಹಿಂಗೆ ಹಸ್ತಿದೆ, ಏನಾದರೂ ಒಂದು ಮಾಡಿ ಹಾಕು, ಬೇಸಾಕು, ನಾವು ತಿಂದ್ಬಿಡ್ತೀವಿ, ಇವಾಗ ಸೌದೆ ಎಲ್ಲ ತರೋಕ್ಕಾಗಲ್ಲ, ನಾನು ತುಂಬ ಬಿಜಿ ಇದ್ದೀನಿ, ರುದ್ರ ತುಂಬ ಬಿಜಿ ಆಗಿಬಿಟ್ಟಿದ್ದೇನೆ, ಈಗ MLA ಎಲ್ಲ ಕಾಲ್ ಮಾಡ್ತಿದ್ದಾರೆ ಅಂದ್ಬಿಟ್ಟು ಎದ್ದು ಹೋಗ್ತಿರ್ಬೇಕಾದ್ರೆ ಒಳ್ಳೆ ಕರ್ಮ ಅಂತ ಅಂದ್ಕೊಂಡು ಒಲೆನ ಊದ್ತಾ ಇರ್ತಾಳೆ. ಇನ್ನೊಂದು ಕಡೆ ಗಂಗಾ ಈ ಕಡೆ ಇನ್ವಿಟೇಷನ್ ಕಾರ್ಡ್ನ ಅರ್ಧಾಕಿ ಹೇಳ್ತಾ ಇರ್ತಾಳೆ, ಸಾರಿ ಶಂಕರ್ ಅವರೇ, ನಮ್ಮ ಇದು ಮದುವೆ ಇನ್ವಿಟೇಷನ್ ಕಾರ್ಡ್ನ ನಾನು ಅರ್ಧ ಹಾಕ್ತಿದ್ದೀನಿ, ಏಕೆಂದರೆ ಆ ಗೌರಿಗೆ ನಾನು ಬಲೆ ಬೀಸಬೇಕು, ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ನೀವು ಯಾವತ್ತಿದ್ರೂ ನನಗಷ್ಟೇ ಸ್ವಂತ, ನನ್ನ ಶಂಕರನ ಖುಷಿ ನನಗಷ್ಟೇ ಸ್ವಂತ ಆಗಿರಬೇಕು. ಅವಳು ಹೀರೋಯಿನ್ ಥರ ಬಿಲ್ಡಪ್ ಕೊಡ್ತಾಯಿದ್ರೆ ನನ್ನ ಕೈಲಿ ಅದನ್ನು ನೋಡೋಕ್ಕಾಗಲ್ಲ, ಅದಕ್ಕೆ ನಾನು ಈ ರೀತಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಇನ್ವಿಟೇಷನ್ ಕಾರ್ಡ್ನ ಹರಿತಾ ಇರ್ತಾಳೆ. ಈಗ ಆಲ್ರೆಡಿ ಶಂಕರ್ ಅವರು ಮದುವೆ ಆಗ್ತಿದ್ದಾರೆ ಅಂತ ಅವಳಿಗೆ ಗೊತ್ತಾಗಿದೆ. ಈಗ ತುಂಬ ಕೆಂಡ ಹತ್ಕೊಂಡಂಗೆ ಉರಿತಾ ಇರ್ತಾಳೆ, ಅದಕ್ಕೆ ನಾನು ಉಪ್ಪು ಸುರಿಲೇಬೇಕು. ಯಾರಿಗೆ ಗೊತ್ತು ಶಂಕರ್ ಅವರು ಮನಸ್ಸಲ್ಲಿ ಇನ್ನೂ ಸಹ ಎಲ್ಲೋ ಒಂದು ಮೂಲೆಯಲ್ಲಿ ಅವಳಿದ್ದಾಳೆ ಅಂತ ನನಗೆ ಗೊತ್ತಿರುತ್ತೆ, ಅದಕ್ಕೋಸ್ಕರ ಅದು ಅವಳನ್ನ ಅಲ್ಲಿಂದ ಕಿತ್ತಾಕಬೇಕು. ಶಂಕರ್ ಅವ್ರ ಮನಸ್ಸಿಗೆ ಮಹಾರಾಣಿ ನಾನಷ್ಟೇ ಆಗಿರಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪನ್ನ ಸುರಿಲೇಬೇಕು ಅಂತ ಯೋಚನೆ ಮಾಡ್ತಿರ್ತಾಳೆ. ಹಾಗೆ ನಾನೀಗ ಗೌರಿಗೆ ಮಾಡೋ ಅವಮಾನದಿಂದಲೇ ತುಂಬ ಅಂದರೆ ತುಂಬ ಅವಳು ಕೋಪ ಮಾಡಬೇಕು. ಶಂಕರ್ ಅವರೇ ಹೋಗ್ಬಿಟ್ಟು ಅವಳನ್ನ ಬಾಯಿ ಬಂದಂಗೆ ಚೀಮಾರಿ ಹಾಕಬೇಕು, ಆ ರೀತಿ ನಾನು ಮಾಡ್ತೀನಿ.
ಈಗ ಮಾಡಿದರೆ ಅವಳಿಗೆ ತುಂಬ ಹೊಟ್ಟೆ ಉರಿಯುತ್ತೆ, ಅದೇ ನನಗೆ ಮದುವೆಗೆ ಅವಳು ಮೋಸ್ಟು ಗಿಫ್ಟ್ ಕೊಡೋದು ಅವಳೇ ನನಗೆ ಅಂತ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಇನ್ವಿಟೇಷನ್ ಕಾರ್ಡೆಲ್ಲ ಹರಿದಾಕ್ಬಿಟ್ಟು ಅದನ್ನು ಕೊರಿಯರ್ ಮಾಡೋ ರೀತಿ ಮಾಡಿಬಿಟ್ಟು ಪ್ಯಾಕ್ ಮಾಡಿರ್ತಾಳೆ. ವೆರಿ ಗುಡ್ ಗಂಗಾ, ನೀನು ಲಾಯರ್ ಆಗಿದ್ದಕ್ಕೂ ಸಾರ್ಥಕ ಆಯಿತು. ನಾನು ಲಾಯರ್ ಆಗಿದ್ದು ಯಾಕೆ ಹೇಳು? ಶಂಕರನಿಗೋಸ್ಕರ. ಈ ಕ್ರಿಮಿನಲ್ ಲಾಯರ್ ಆಗಿದ್ದೆ ಶಂಕರನಿಗೋಸ್ಕರ. ನನ್ನ ಐಡಿಯಾಸ್ ಎಲ್ಲ ಶಂಕರನಿಗೋಸ್ಕರ ನಾನು ಯೂಸ್ ಮಾಡ್ತಾ ಇರೋದು. ಇವಾಗ ನೋಡು ಪರ್ಫೆಕ್ಟ್ ಆಯಿತು, ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೊರಿಯರ್ ಥರ ಅದನ್ನು ಪೋಸ್ಟ್ ಆಫೀಸಲ್ಲಿ ಕಳಿಸ್ತಾಳೆ. ಯಾರಪ್ಪ ನನಗೆ ಈ ಥರ ಕಳಿಸಿರೋದು ಅಂತ ಅದನ್ನು ಶಂಕರ ಓಪನ್ ಮಾಡಿ ನೋಡಿದರೆ ಎಲ್ಲ ಇನ್ವಿಟೇಷನ್ ಕಾರ್ಡು ಚೂರು ಚೂರಾಗಿ ಕೆಳಗಡೆ ಬಿದ್ದುಬಿಡುತ್ತೆ. ಅದನ್ನು ನೋಡಿ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಆ ಲೆಟ್ರಲ್ಲಿ ಬರೆದಿರ್ತಾಳೆ, ನನ್ನ ಪ್ರೀತಿಯ ಶಂಕರ, ನೀನು ನಿಜವಾಗ್ಲೂ ಗಂಡಸೇ ಆಗಿದ್ದರೆ ಅದು ಹೆಂಗೆ ನೀನು ಗಂಗನ ಮದುವೆ ಆಗ್ತೀಯ ನಾನು ನೋಡ್ತೀನಿ. ನನಗೆ ಸಿಕ್ಕಿದ ಮೇಲೆ ನೀನು ಯಾರಿಗೂ ಸಹ ಸಿಗೋಗಿಲ್ಲ, ನನಗೂ ಸಿಗಲ್ಲ ಅಂತಂದರೆ ಅವಳಿಗೂ ಸಿಗಬಾರ್ದು. ನೀನು ಗಂಡಸೇ ಆಗಿದ್ದರೆ ಮದುವೆ ಆಗಿ ತೋರಿಸು ನಿನ್ನ ದ್ವೇಷಿಯ ಗೌರಿ ಅಂತ ಅವಳೇ ಸಹ ಬರೆದ್ಬಿಟ್ಟು ಆ ಲೆಟರ್ನ ಕೊಟ್ಟಿರ್ತಾಳೆ. ಅದನ್ನು ನೋಡಿ ಶಂಕರನಿಗೆ ತುಂಬ ಅಂದರೆ ತುಂಬ ಶಾಕ್ ಆಗಿ ಹಾಗೆ ಗೌರಿ ಮೇಲೆ ತುಂಬ ಕೋಪ ಮಾಡ್ಕೋತಾ ಇರ್ತಾನೆ. ಆಗ ಶಂಕರ ಮತ್ತಷ್ಟು ಕೋಪ ಮಾಡ್ಕೊಂಡು ಗೌರಿನ ಬೈತಾ ಇರ್ತಾನೆ. ಇದು ನೀನ ಗೌರಿ, ನೀನು ಅಂತ ನನಗೆ ಗೊತ್ತಿರಲಿಲ್ಲ. ಹಳಸಿನ ಹಣ್ಣು ಥರ ಇದ್ದೆ, ಮೇಲ್ಗಡೆ ಚುಚ್ಚು ಮಾತಾಡಿದ್ರು ಒಳಗಡೆ ಮೃದುವಾಗಿದ್ದೆ, ಆ ಥರ ಅಂತ ನಿನ್ನ ನಂಬಿದ್ದೆ. ಆದರೆ ಶಾನೆ ಅಂದರೆ ಶಾನೆ ನೀನು ಬದಲಾಗಿದ್ದೀಯಾ, ನಿನ್ನ ಮನಸ್ಸಲ್ಲಿ ಇಂಥದ್ದೊಂದು ದ್ವೇಷ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನಿನಗೆ ಸರಿಯಾಗಿ ತಕ್ಕ ಪಾಠನ ನಾನು ಕಲಿಸ್ತೀನಿ ಅಂತ ಬೈತಾ ಇರ್ತಾನೆ. ಎಲ್ಲರನ್ನೂ ಪ್ರೀತಿಯಿಂದ ಕಾಳಜಿಯಿಂದ ಮಾತಾಡಿಸ್ತಾ ಇದ್ದೆ, ಆ ಪ್ರೀತಿಗೆ ನಾನು ಸೋತೋಗಿದ್ದೆ, ಎಲ್ಲರನ್ನೂ ಕ್ಷೇಮವಾಗಿ ವಿಚಾರಿಸ್ತಿದ್ದೆ. ಇವಾಗ ನೋಡಿದರೆ ಈ ರೀತಿ ಆಗಿದೆಯಲ್ಲ, ದರ್ಪನೆ ತುಂಬಿಕೊಂಡು ದುರಂಕಾರನೇ ತುಂಬಿಕೊಂಡು ಮೆರಿತಾ ಇದೆಯಾ ನೀನು, ನೋಡೋರ್ ಕಣ್ಣಿಗೆ ಅಷ್ಟೇ ನೀನು ಇದೆಯಾ, ಒಳೊಳಗೆ ಇಂಥ ಕೆಟ್ಟ ವಿಷ ಸರ್ಪನ ನೀನು ತುಂಬಿಕೊಂಡಿದ್ಯಾ, ನಾನು ಮನಸಾರೆ ಪ್ರೀತಿಸಿದ ಅಮ್ಮಿಯವರು ನೀನಾ, ನಿಜವಾಗ್ಲೂ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಎಷ್ಟು ಮೆರಿತೀಯಾ ಮೆರಿ, ಈ ನಿಶ್ಚಿತಾರ್ಥ ಒಂದು ಆಗಲಿ, ಆಮೇಲೆ ದುಪ್ಪಟ್ಟು ನಿನಗೆ ಏನು ಕೊಡಬೇಕು ಅದನ್ನು ನಾನು ಕೊಟ್ಟೆ ಕೊಟ್ಟು ತೀರಿಸ್ಕೊತೀನಿ ಅಂತ ಕೋಪ ಮಾಡ್ಕೊಂಡು ಎದ್ದು ಹೋಗೇ ಬಿಡ್ತಾನೆ. ಇನ್ನೊಂದು ಕಡೆ ಶಂಕರ ಪಾರ್ವತಿನ ಹುಡ್ಕೊಂಡು ಬಂದಿರ್ತಾನೆ. ಅಲ್ಲಿ ಪಾರ್ವತಿ ಸಹ ಬಂದು ಶಂಕರನ ಹಿಂದ್ಗಡೆಯಿಂದ ನೋಡಿದಾಗ ಅವಳಿಗೆ ತುಂಬ ಖುಷಿ ಆಗ್ತಿರುತ್ತೆ. ಮಗನೇ ಅಂತ ಹೋಗ್ಬೇಕು ಅಂತ ಅನ್ಕೋತಾಳೆ. ಆದರೆ ಛೇ, ನಾನು ಹೇಳ್ದಲೆ ಕೇಳ್ದಲೆ ಮನೆ ಬಿಟ್ಟು ಬಂದಿದ್ದೀನಿ, ನನ್ನ ಮಗ ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇಲ್ಲ, ಬೇಡ ಬೇಡ, ನಾನು ಕಾಣ್ದಂಗೆ ಇಲ್ಲ ಹೋಗ್ಬೇಕು ಅಂತ ಹೋಗ್ತಿರ್ಬೇಕಾದ್ರೆ ಅವ್ವ ಅಂತ ಕೂಗಿದ ತಕ್ಷಣ ಇವಳಿಗೆ ತುಂಬ ಕಣ್ಣೀರು ಬರ್ತಾ ಇರುತ್ತೆ. ಹಾಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆ ಶಂಕರನ ನೋಡಿ ತುಂಬ ಕಣ್ಣೀರು ಹಾಕ್ತಿರ್ಬೇಕಾದ್ರೆ ಅವನು ಅವ್ವ ಅಂತ ಓಡ್ ಬಂದು ತಪ್ಕೊಬಿಡ್ತಾನೆ. ಈ ಕಡೆ ಪಾರ್ವತಿ ಸಹ ತುಂಬ ಕಣ್ಣೀರು ಹಾಕೊಂಡು ಮಗನೇ ಅಂತ ಹಗ್ ಮಾಡ್ಕೊಂಡಿರ್ಬೇಕಾದ್ರೆ ಕಣ್ಣೀರು ಒರೆಸಿ ಒಂದು ಕಡೆ ಕೂರಿಸಿ ಕೇಳ್ತಾ ಇರ್ತಾನೆ, ಅವ್ವ ಸಮಾಧಾನ ಮಾಡ್ಕೋ, ಇವಾಗ ಹೇಳವ್ವ, ಮನೇಲಿ ಏನಾದರೂ ನಡೀತಾ ಅಥವಾ ಯಾರಾದರೂ ಏನಾದರೂ ಅಂದ್ರ, ನನ್ನಿಂದ ಏನಾದರೂ ಬೇಜಾರಾಯ್ತಾ, ಪ್ಲೀಸ್ ಏನಾಯಿತು ಅಂತ ಹೇಳವ್ವ, ನೀನು ಇಲ್ದಲೇ ಕೈಕಾಲೇ ಆಡ್ತಿಲ್ಲ, ಮನೇಲಿ ಯಾರೂ ಸಹ ನೆಮ್ಮದಿಯಾಗಿಲ್ಲ ಕಣವ್ವ, ಪ್ಲೀಸ್ ಅವ್ವ ಮನೆಗೆ ಬಾರವ್ವ, ಏನಾಯಿತು ಅಂತಲಾದರೂ ಹೇಳವ್ವ ಅಂತ ಹಿಂಸೆ ಮಾಡಿ ಕೇಳ್ತಾ ಇರ್ತಾನೆ. ಅವ್ವ ಎಲ್ಲರೂ ಇವನು ನಾನ್ ಲಾಯಕ್ ಮಗ, ಇವನು ಸಾಕವನ್ನ ಸಾಕ ಯೋಗ್ಯತೆ ಇಲ್ಲ ಅಂತ ಅಂತಾರೆ ಕಣವ್ವ, ಆ ರೀತಿ ನಾನೇನಾದರೂ ಅನ್ನಿಸ್ಕೋಬೇಕೇನವ್ವ ಅಂತ ಅನ್ಬೇಕಾದ್ರೆ ಛೇ ಛೇ ಇಲ್ಲಪ್ಪ, ನಿಂದು ಯಾವುದು ತಪ್ಪಿಲ್ಲ ಅಂತ ಅನ್ಬೇಕಾದ್ರೆ, ನಾನೇನು ತಪ್ಪು ಮಾಡಿಲ್ಲ ಅಂತಂದರೆ ಮನೇಲಿ ಇನ್ಯಾರು ಯಾರಾದರೂ ನಿನಗೆ ಬೈದ್ರ ದಯವಿಟ್ಟು ಹೇಳವ್ವ ಅಂತ ಅನ್ಬೇಕಾದ್ರೆ ಪಾರ್ವತಿ ಭೈರದೇವಿ ಬೈದಿದ ಮಾತನ್ನ ನೆನಪಿಸ್ಕೊತಾ ಇರ್ತಾಳೆ. ನನ್ನ ಗಂಡನ ಜೈಲಿಗೆ ಹಾಕಿದ ಮನೇಲಿ ಮೂರೊತ್ತು ತಿನ್ಕೊಂಡು ಬೇಯಿಸ್ಕೊಂಡು ಕೂತಿದ್ದೆಲ್ಲ, ಇಲ್ಲಿ ನಾಚಿಕೆ ಆಗಲ್ವಾ ಅಂತ ಬೈದು ಕಳ್ಸಿದ ಮಾತೆಲ್ಲ ನೆನಪಿಸ್ಕೊಂಡು ಕಣ್ಣೀರು ಹಾಕ್ತಿರ್ತಾಳೆ. ಆಗ ಪಾರ್ವತಿ ಹೇಳ್ತಾ ಇರ್ತಾಳೆ, ನೀನು ಇರಬೇಕಾದ್ರೆ ನನ್ನನ್ನು ಯಾರೆಲ್ಲ ಬೈತಾರೆ, ಯಾರೂ ಇಲ್ಲ ಬೈದಿಲ್ಲ ಅಂತ ಅನ್ಬೇಕಾದ್ರೆ ಮತ್ತೆ ಯಾಕೆ ಬಂದೆ ಅಂತಂದಾಗ, ಏನಿಲ್ಲ, ಎಷ್ಟು ದಿನ ಅಂತ ಅಲ್ಲೇ ಇರೋಕ್ಕಾಗುತ್ತೆ, ಗಂಡ ಇರಬೇಕಾದ್ರೆ ನಾನು ಹೆಂಗಿರಲಿ, ಅದಕ್ಕೆ ಗಟ್ಟಿ ಮನಸ್ಸು ಮಾಡಿಕೊಂಡು ನಾನು ಇಲ್ಲಿಗೆ ಬಂದೆ. ನಾನು ಎಷ್ಟೇ ಕಷ್ಟ ಕೊಟ್ಟರೂ ಸಹ ಗಂಡನ ಜೊತೆ ಇರಬೇಕು ಅಂತ, ಸಂಸಾರ ಮಾಡಬೇಕು ಅಂತ ನಾನು ಬಂದೆ ಕಣಪ್ಪ. ನೀನು ಮತ್ತು ಗೌರಿ ಯಾವಾಗಲೂ ಒಂದಾಗಿರಲಿ ಅಂತ ಆಸೆ ಪಡೋಳು ನಾನು. ಅಂಥದ್ರಲ್ಲಿ ನಿಮಗೆ ಬುದ್ಧಿ ಹೇಳೋ ನಾನೇ ಗಂಡನ ಬಿಟ್ಟು ಕೂತಿದ್ದೀನಿ ಅಂದರೆ ಏನು ಸಮಾಜ ಒಪ್ಪುತ್ತಾ? ಅದಕ್ಕೋಸ್ಕರ ನಾನು ಗಟ್ಟಿ ಮನಸ್ಸು ಮಾಡಿ ನಿರ್ಧಾರ ಮಾಡಿ ಈ ಥರ ಮನೆ ಬಿಟ್ಟು ಬಂದೆ ಅಂತ ಸುಳ್ಳು ಹೇಳ್ತಾ ಇರ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಮಗ, ನಾನು ಹೇಳಿದರೆ ನೀನು ಕಳಿಸ್ತಿರ್ಲಿಲ್ಲ, ಅದಕ್ಕೆ ಬಂದೆ ಅಂತ ಕೈ ಇಟ್ಕೊಂಡು ಕ್ಷಮೆ ಕೇಳ್ತಿರ್ಬೇಕಾದ್ರೆ, ಬಿಡವ ನೀನೇ ಕ್ಷಮೆ ಕೇಳ್ತೀಯ, ನೀನು ಹೇಳೋದು ದಿಟ್ಟ, ಅವ್ರಗಳಿಂದ ಅನ್ಯಾಯ ಆಗಿರೋದು ನಮಗೆ, ನೀನು ದೂರ ಇರೋದು ಸರಿಯಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ನೀನು ಮಾಡಿರೋದೇ ಕರೆಕ್ಟು ಬಿಡವ ಅಂತ ಹೇಳ್ತಾ ಇರ್ತಾನೆ. ಅದು ಬಿಡವ, ಅದಾಯಿತು ಬಿಡು, ಇನ್ನು ತಲೆ ಕೆಡಿಸ್ಕೋಬೇಡ, ನೀನು ಹೇಳ್ದಲೇ ಕೇಳ್ದಲೇ ಬಂದೆಲ್ಲ, ನನಗೆ ತುಂಬ ಟೆನ್ಷನ್ ಆಗಿತ್ತು ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ, ಸರಿ ಬಿಟ್ಟಾಕು ಮಗ, ಆ ವಿಷಯ ಬಿಟ್ಟಾಕು, ನೀನು ಹೇಗಿದ್ದೀಯಾ, ಸುನಂದ ಗುಂಡ ಹೇಗಿದ್ದಾರೆ ಅಂತ ಕೇಳ್ತಾ ಇರ್ತಾಳೆ. ಪ್ರೀತಿಸೋ ಜೀವ ಇಲ್ಲೇ ಇರಬೇಕಾದ್ರೆ ಅದಕ್ಕೆ ಯಾವ ರೀತಿ ಇರ್ತಾರೆ ಹೇಳಿ ತುಂಬ ಬೇಜಾರಾಗಿದ್ದಾರೆ. ಹಾಗೆ ಗುಂಡ ಅಂತೂ ಊಟ ತಿಂಡಿ ಏನು ಮಾಡ್ದಲೇ ಬಿಟ್ಟಿದ್ದಾನೆ. ಈ ಕಡೆ ಅವ್ವನೂ ಸಹ ತುಂಬ ಬೇಜಾರಾಗಿದ್ಲು ಅಂತ ಅನ್ಬೇಕಾದ್ರೆ ಬರೀ ದೇವಿ ನೆನೆಸ್ಕೊಂಡು ಕೋಪ ಮಾಡ್ತಾ ಇರ್ತಾಳೆ. ಏನು ಬಿಡಿ, ನೀವೆಲ್ಲ ಚೆನ್ನಾಗಿದ್ದರೆ ಅಷ್ಟೇ ಸಾಕು, ಅದೇ ನನ್ನ ಖುಷಿ, ಪ್ಲೀಸ್ ನೀನು ಗುಂಡನ್ನು ಹಾಗೆ ಸುನಂದನ್ನು ಚೆನ್ನಾಗಿ ನೋಡ್ಕೊಳ್ಳಪ್ಪ, ಅದು ನಿನ್ನ ಜವಾಬ್ದಾರಿ ಅಂತ ಅನ್ಬೇಕಾದ್ರೆ ನೀನು ನನಗೆ ಅದನ್ನು ಹೇಳ್ಬೇಕೇನವ, ನನ್ನ ಕೊನೆ ಉಸಿರು ಇರೋ ತನಕ ಅವರಿಬ್ಬರನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ, ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ತೀನಿ, ಆದರೆ ದಯವಿಟ್ಟು ನನ್ನ ಜೊತೆ ಬಂದುಬಿಡವ, ಇಲ್ಲಾಂದರೆ ಅವಾಗವಾಗಾದರೂ ಸಿಗವ, ಇಲ್ಲಾಂದರೆ ಉಸಿರೇ ನಿಂತೋಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಬಿಡ್ತು ಅಂತ ಅನ್ನೋ ಮಗನೇ ಹಾಗೆಲ್ಲ ಅನ್ಬೇಡ ಆಯಿತಾ, ಸದ್ಯಕ್ಕಂತೂ ಬರೋಕ್ಕಾಗಲ್ಲ, ಅವಾಗವಾಗ ನಾನು ಸಿಗ್ತೀನಿ ಅಂತ ಹೇಳ್ತಿರ್ತಾಳೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ನಾಳೆ ನನ್ನ ನಿಶ್ಚಿತಾರ್ಥ ಇದೆ, ದಯವಿಟ್ಟು ನೀನು ಬರಲೇಬೇಕು ಕಣವ, ನೀನು ಬರಲಿಲ್ಲ ಅಂದರೆ ನಾನು ನಿಶ್ಚಿತಾರ್ಥ ಮಾಡ್ಕೊಳ್ಳೋಣ ಅಂತ ಅನ್ಬೇಕಾದ್ರೆ ಯೋಚನೆ ಮಾಡಿ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ನಿನ್ನ ಖುಷಿನೇ ನನಗೆ ಇಂಪಾರ್ಟೆಂಟು ಮಗನೇ, ಆಯಿತು ನಿನ್ನ ಖುಷಿಗೋಸ್ಕರ ನಾನು ಬರ್ತೀನಿ, ಸರಿ ಬರಲ್ಲ ಅಂತ ಅವನ ಹಣೆಗೊಂದು ಮುತ್ತಿಟ್ಟು ಈ ಕಡೆ ತರಕಾರಿ ಬ್ಯಾಗ್ನ ತೊಗೊಂಡು ಹೊರಟೋಗ್ತಿರ್ಬೇಕಾದ್ರೆ ಶಂಕರ ತುಂಬ ಒಳೊಳಗೆ ಕಣ್ಣೀರು ಹಾಕ್ತಾ ಇರ್ತಾನೆ. ಇನ್ನೊಂದು ಕಡೆ ವಿಜಿ ಅವರಪ್ಪ ಮನೆಗೆ ಕಾಲ್ ಮಾಡಿಬಿಟ್ಟು ವಾಸಂತಿ ಮತ್ತು ಆನಂದ್ಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾಳೆ. ಆಲ್ are good ಪಪ್ಪ, ಚೆನ್ನಾಗಿದ್ದೀರಾ, ಹುಷಾರಾಗಿರಿ, ಟ್ಯಾಬ್ಲೆಟ್ ತೊಗೊಳ್ಳಿ, ಹಾಗೆ ಹೀಗೆ ಎಲ್ಲ ಅಂತ ಮಾತಾಡಿಸಿ ಕಟ್ ಮಾಡ್ತಿರ್ಬೇಕಾದ್ರೆ ಈ ಕಡೆ ಭುವಿ ಗೌರಿನ ಕರ್ಕೊಂಡು ಬರ್ತಾ ಇರ್ತಾಳೆ. ಎಲ್ಲಿ ಕರ್ಕೊಂಡು ಹೋಗ್ತಿದೀಯ, ಕೆಲಸ ಮಾಡಬೇಕು ಬಿಡೆ ಅಂತ ಅಂದಾಗ ನಿನಗೇನು ಗೊತ್ತಾಗಲ್ಲ, ಒಂದು ನಿಮಿಷ ಬಾರಮ್ಮ ಅಂತ ಅಂದ್ಬಿಟ್ಟು ಕೂರಿಸ್ತಾಳೆ. ಆಗ ಕೂರಿಸ್ಬಿಟ್ಟು ಸಾರಿ ಅಂತ ಕೇಳಿದಾಗ ಗೌರಿ ಬೇಕು ಬೇಕು ಅಂತ ಮುನಿಸ್ಕೋತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತದೆ. ಈ ವಿಡಿಯೋ ಇಷ್ಟ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.